ನಮಗೆ ದಿನ ಒಂದೇ ಥರ ಸಾರು ತಿಂದು ಬೇಜಾರಾಗಿದ್ದಾಗ ಅಥವಾ ಅರ್ಜೆಂಟಿಗೆ ದಿಢೀರಾಗಿ ಏನೋ ಒಂದು ಸಾರು ಮಾಡಬೇಕು ಅಂತಂದಾಗ ನಾವು ಈ ಥರ ಮಾಡಿಕೊಂಡ್ರೆ ತುಂಬ ರುಚಿಯಾಗಿರುತ್ತೆ. ಮತ್ತೆ ಮತ್ತೆ ಮಾಡಿಕೊಂಡು ತಿನ್ಬೋದು, ಹಾಗೆ ಕುಡಿಲೂಬೋದು, ಅಷ್ಟು ರುಚಿಯಾಗಿರುತ್ತೆ. ನಾನಿಲ್ಲಿ ಒಂದು ಎರಡು ಮೂರು ಟೊಮೆಟೊ ತಗೊಂಡಿದ್ದೀನಿ ಮತ್ತು ಒಂದು ಈರುಳ್ಳಿ ತಗೊಂಡಿದ್ದೀನಿ. ಈರುಳ್ಳಿಯನ್ನು ನಾನು ಉದ್ದು ಉದ್ದಕ್ಕೆ ಕಟ್ ಮಾಡ್ಕೋತಾ ಇದ್ದೀನಿ. ನೀವು ಬೇಕಾದರೆ ಸಣ್ಣಕ್ಕೆ ಕಟ್ ಮಾಡ್ಬೋದು. ಯಾಕಂದರೆ ಅದು ಈರುಳ್ಳಿ ಬೆಂದು ನಮಗೆ ಬಾಯಿಗೆ ಸಿಕ್ಕಿದಾಗ ರು ಚೆನ್ನಾಗಿರ್ತದೆ ಅನ್ನೋದಕ್ಕೆ ನಾನು ಉದ್ದುದ್ದ ಕಟ್ ಮಾಡ್ಕೊಳ್ಳೋದು. ಟೊಮೆಟೊನ ಕಟ್ ಮಾಡ್ಕೊಳ್ಳುವಾಗ ಮಾತ್ರ ನೋಡ್ಕೊಳ್ಳಿ, ಯಾಕಂದರೆ ನನಗೆ ಎರಡು ಮೂರು ಸಲ ಗೊತ್ತಾಗಿದೆ ಒಳಗಡೆ ಹುಳ ಇರ್ತದೆ. ಹಾಗಾಗಿ ಖಾರಕ್ಕೆ ನಾನಿಲ್ಲಿ ನಾಲ್ಕೈದು ಹಸಿಮೆಣಸಿನಕಾಯಿ ತಗೊಂಡಿದ್ದೀನಿ. ನಿಮಗೆ ಹಸಿಮೆಣಸಿನಕಾಯಿ ಆಗೋದಿಲ್ಲ ಅಂದರೆ ಮೆಣಸಿನಕಾಯಿನ ಪುಡಿ ಇದೆಯಲ್ಲ ಅದನ್ನು ಹಾಕ್ಕೋಬೋದು, ಇಲ್ಲ ಒಗ್ಗರಣೆಗೆ ಒಂದೆರಡು ಮೆಣಸಿನಕಾಯಿನ ಒಗ್ಗರಣೆಗೆ ಹಾಕ್ಕೊಂಡ್ರು ಸಾಕು. ನಂತರದಲ್ಲಿ ನಾನು ಕಟ್ ಮಾಡಿಕೊಂಡಿದ್ದ ಈರುಳ್ಳಿ, ಟೊಮೆಟೊ, ಹಸಿಮೆಣಸಿನಕಾಯಿಯನ್ನು ನನಗೆ ಸಾರು ಎಷ್ಟು ಬೇಕೋ ಅದಕ್ಕಿಂತ ಅರ್ಧ ಲೋಟ ಹೆಚ್ಚಿಗೆ ನೀರಿಟ್ಟು ಕುದಿಯೋಕ್ಕೆ ಅಂತ ಇಟ್ಟಿದ್ದೆ. ಅದಕ್ಕೆ ಇದನ್ನು ಬೇಯೋದಕ್ಕೆ ಹಾಕ್ತೀನಿ. ಇದೊಂದು ಎರಡು ಮೂರು ನಿಮಿಷದಲ್ಲಿ ನಮಗೆ ಬೆಂದು ಸಿಗ್ತದೆ. ಕೆಲಸಕ್ಕೆ ಹೋಗುವವರು, ಬ್ಯಾಚುಲರ್ಸ್ಗಳಿಗೆಲ್ಲ ಟೈಮು ಇರೋದಿಲ್ಲ ಅಡುಗೆ ಮಾಡ್ಕೊಳ್ಳೋದಕ್ಕೆ. ಆವಾಗ ಏನೋ ಒಂದು ದಿಢೀರ್ ಅವರಿಗೆ ಸಾರು ಮಾಡಬೇಕಾಗತ್ತೆ, ಅಂಥವರಿಗೆ ಇದು ಹೇಳಿ ಮಾಡಿಸಿದಂತಹ ಸಾರು. ಸೊ ನಾನು ಇದು ಬೇಯುವಾಗಲೇ ಅರಿಶಿನ ಮತ್ತು ಉಪ್ಪು ಹಾಕಿ ಬೇಯೋದಕ್ಕೆ ಇಡ್ತೀನಿ. ಇದು ಎ ಒಂದೆರಡು ನಿಮಿಷ ಮುಚ್ಚಿಟ್ಟರೆ ಬೇಯ್ತದೆ. ಸಾರಿಗೇನು ತೆಂಗಿನಕಾಯಿ ಅಥವಾ ಸಾಂಬಾರು ಪೌಡರು ಏನೂ ಬೇಕಾಗಿಲ್ಲ, ತುಂಬ ಸಿಂಪಲ್ಲಾಗಿರೋದು ಮತ್ತು ಅಷ್ಟೇ ರುಚಿ ಇರ್ತದೆ. ಇದು ಈಗ ಚೆನ್ನಾಗಿ ಬೆಂದಿದೆ ನೋಡಿ. ಇದಕ್ಕೆಲ್ಲ ಉಪ್ಪೆಲ್ಲ ಎಷ್ಟು ಬೇಕು ಅಂತ ನೋಡಿಕೊಂಡ್ರೆ ಸಾರು ರೆಡಿ ಆಗುತ್ತೆ. ಇನ್ನೊಂದು ಒಗ್ಗರಣೆ ಹಾಕಿದರೆ ಆಯಿತು. ನಾನಿಲ್ಲಿ ಒಗ್ಗರಣೆಗೆ ತೆಂಗಿನೆಣ್ಣೆನೇ ಉಪಯೋಗಿಸ್ತೀನಿ. ಚಳಿಗೆ ನೋಡಿ ಗಟ್ಟಿಯಾಗಿದೆ ತೆಂಗಿನೆಣ್ಣೆ. ಸೊ ತೆ ಎಣ್ಣೆ ಕಾದ ನಂತರ ಸಾಸಿವೆ ಹಾಕ್ಕೋತಾ ಇದ್ದೀನಿ. ಸಾಸ್ ಸಾಸಿವೆ ಸಿಡಿದ ನಂತರ ಉದ್ದಿನಬೇಳೆ ಹಾಕ್ಕೋತೀನಿ. ಉದ್ದಿನಬೇಳೆ ಹಾಕಿದರೆ ಘಮ್ಮ ಚೆನ್ನಾಗಿರ್ತದೆ. ಒಂದು ನಾಲ್ಕೈದು ಎಸಳು ಬೆಳ್ಳುಳ್ಳಿನ ಜಜ್ಜಿಟ್ಕೊಂಡಿದ್ದೀನಿ, ಅದನ್ನು ಒಗ್ಗರಣೆಗೆ ಹಾಕ್ಕೋತೀನಿ. ಬೆಳ್ಳುಳ್ಳಿ ನಾವು ಯಾವಾಗಲೂ ಅಷ್ಟೇ ಒಗ್ಗರಣೆ ಹಾಕಿದಾಗ ಆ ಫ್ಲೇವರ್ ಚೆನ್ನಾಗಿರ್ತದೆ. ಬೆಳ್ಳುಳ್ಳಿ ಇಷ್ಟ ಇಲ್ಲದವರು ಸ್ಕಿಪ್ ಮಾಡ್ಕೋಬೋದು. ನಂತರದಲ್ಲಿ ಜೀರಿಗೆ ಹಾಕ್ಕೋತಾ ಇದ್ದೀನಿ. ಜೀರಿಗೆ ಜೀರಿಗೆನೂ ಅಷ್ಟೇ ನಮಗೆ ಘಮ ಚೆನ್ನಾಗಿ ಕೊಡ್ತದೆ. ಒಂದು ಎರಡು ಒಣಮೆಣಸಿನಕಾಯಿ ತುಂಡು ಮಾಡಿ ಹಾಕೋಬೋದು. ಒಗ್ಗರಣೆ ಹಾಕುವಾಗ ನೋಡ್ಕೊಳ್ಳಿ ಸಿಡೀತದೆ. ಹಾಗೆ ಕರಿಬೇವು ಇವಿಷ್ಟನ್ನು ಹಾಕಿ ಚೆನ್ನಾಗಿ ಫ್ರೈ ಆಗ್ತಾ ಇದ್ದ ಹಾಗೆಯೇ, ಅಂದರೆ ಅದು ಬೆಳ್ಳುಳ್ಳಿ ಎಲ್ಲ ಕೆಂಪಗಾಗಬೇಕು. ನಂತರ ಒಂದು ಸ್ವಲ್ಪ ಇಂಗು ಹಾಕಿದರೆ ಒಗ್ಗರಣೆ ರೆಡಿ ಆಗ್ತದೆ. ಸೊ ಸಾರಿಗೆ ಒಂದು ಒಗ್ಗರಣೆ ಹಾಕಿದರೆ ಅದರ ಟೇಸ್ಟ್ ಬೇರೆಯೇ. ಒಗ್ಗರಣೆ ಹಾಕಿದ ನಂತರ ಅದರ ಮೇಲ್ಗಡೆ ನಾನು ಒಂದು ಸ್ವಲ್ಪ ಪೆಪ್ಪರ್ ಪುಡಿ ಹಾಕ್ತೀನಿ. ಯಾಕೆ ಗೊತ್ತಾ, ಇದು ಚಳಿಗಾಲ ಅಲ್ವಾ, ಸ್ವಲ್ಪ ಬೆಚ್ಚಗಿರ್ತದೆ ಸಾರು, ಕುಡಿದ್ರೆ ಎಲ್ಲ ಸ್ವಲ್ಪ ಶೀತ ಗೀತ ಇದ್ದರೆ ಹೊರಟೋಗುತ್ತೆ ಅನ್ನೋ ಕಾರಣಕ್ಕೆ. ನೋಡಿ ಸಾರು ರೆಡಿ ಆಯಿತು. ಈಗ ಬಿಸಿ ಸಾರಿನ ಜೊತೆ ಸೈಡಿಗೆ ಒಂದು ಹಪ್ಪಳ, ಉಪ್ಪಿನಕಾಯಿ, ಮೊಟ್ಟೆ, ನಿಮ್ಗೆ ಏನು ಇಷ್ಟನೋ ಹಾಕ್ಕೊಂಡು ಈ ಸಾರು ಜೊತೆ ಊಟ ಮಾಡ್ತಾಯಿದ್ರೆ ತುಂಬ ರುಚಿ ಇರ್ತದೆ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಎಂದಿನಂತೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಭೇಟಿಯಾಗೋಣ. ವಿಡಿಯೋ ವೀಕ್ಷಿಸಿದ ನಿಮಗೆಲ್ರಿಗೂ ಧನ್ಯವಾದಗಳು. Thank you.